ಅಲ್ಲ ಅಶೋಕ್ ಅಣ್ಣವರು ಮಾಡೋದು ಸರಿ ಇದೆ ಮತ್ತೆ ಈಗ ಉಗ್ರವ್ರು ಒಳಗೆ ಬಂದು ಬಾಂಬ್ ಲಾಸ್ಟ್ ಮಾಡಾರಲ್ಲ ಅದ್ರ ಬಗ್ಗೆ ಏನಂತ ಸುಮ್ಮನೆ ಏನು ಮಾತಾಡಿದ್ರಿ ಯಾರೀ ಯಾವ ಸರ್ಕಾರಗಳು ಇದಕ್ಕೆ ರೀ ಮಾಡ್ತದೆ ಹಾ ಎನಿ ಗೌರ್ಮೆಂಟ್ ಅಂದ್ರೆ ಸಿದ್ದರಾಮಯ್ಯ ಗೌರ್ಮೆಂಟು ಸಿದ್ದರಾಮಯ್ಯ ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ ಪರಮೇಶ್ವರ್ ಸಾಹೇಬ್ರ ಹೋಗಿ ಪ್ರೋತ್ಸಾಹ ಕೊಡ್ಬೋದಾ ಏನು ಸಿಗ ಆಯ್ತು ಪ್ರೋತ್ಸಾಹ ಕೊಟ್ಟರೆ ನಮಗೇನಾಗ್ತದೆ ನಮಗೆ ಏನು ಅನುಕೂಲ ಅಂತ ಕೇಳ್ಬೇಕಲ್ಲ ಆಯ್ತು ಸರ್ ಪ್ರೋತ್ಸಾಹ ಕೊಟ್ಟರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳಬೇಕು ಏನು ಅನುಕೂಲ ಆಗತ್ತಂತೆ ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ ನಾವು ಪ್ರೋತ್ಸಾಹ ನಾವು ನ ವಿಟ್ನೆಸ್ ಇದೆಯಾ ಆನ್ ವಾಟ್ ಬೇಸಸ್ ಈಸ್ ಟೆಲಿಂಗ್ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ಟರು ಅಂತ ಅರ್ಶೋಕಣ ಅವ್ರು ಕೊಟ್ರಂತ ಪ್ರೋತ್ಸಾಹ ಈಗ ಹಾಗೆಲ್ಲ ಮಾತಾಡಬಾರ್ದ್ರಿ ಬ್ಲೇಮಿಂಗ್ ಸಸ್ ಥಿಂಗ್ಸ್ ಎಸ್ ನೋ ಬೇಸ್ ಈ ತರದ ಎಲ್ಲ ಒಂದು ಜಾಗದಲ್ಲಿ ಈ ತರ ಸ್ಟಾಪ್ ಮಾಡಬೇಕು ವಿ ಟು ಬೋಟ್ ಸಮ್ ಸಾರ್ಟ್ ಆಫ್ ಅನ್ ಫ್ಯೂಚರಿಸ್ಟಿಕ್ ಆಗಿ ಯಂಗರ್ ಜನರೇಷನ್ ಏನಾರೋ ಹೊಸದಾಗಿ ಏನಾರ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು ಸುಮ್ಮನೆ ಏನೋ ಮೀಡಿಯಾ ಐತೆ ಹೇಳ್ಬಾರ್ದ ಮತ್ತೆ ಈ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ ಈಗ ಈ ಪ್ರಧಾನಮಂತ್ರಿ ಮಾಡ್ತ ಬಾಂಬ್ ಬ್ಲಾಸ್ಟ್ ಅಲ್ಲಿ ರೆಡ್ ಫೋಟೋ ಆಗತ್ತೆ ಹಾ ಮೊನ್ನೆ ಪೆಲ್ಗಾಮ್ ಆಯಿತು ಪೆಲ್ಗಾಮ್ನ ಕೂಡ ಏನೂ ಪುಸ್ತನ್ ಇಲ್ಲ ಟುಸ್ತಂದಿಲ್ಲ ಪೆಲ್ಗಾಮ್ ಮುಗೀತು ಪುಲ್ವಾಮಾ ಮುಗೀತು ರೆಡ್ ಫೋರ್ಟ್ ಮುಗೀತು ಈಗ ಯಾರು ರಾಜೀನಾಮೆ ಬೇಡಂತ ರಾಜೀನಾಮೆ ಯಾರು ಬೇಡಂತಿ ಕೊಡೋದು ಅವರು ಸಿಎಂ ಯಾಕೆ ರಾಜೀನಾಮೆ ಕೊಡ್ಬೇಕಂತೆ ಎದು ಸಿ ಸಿಎಂ ರಾಜೀನಾಮೆ ಏನ್ ಮಾತಾಡ್ತಾರ್ರಿ ಅದ್ರ ಬಗ್ಗೆ ನಾನು ಮಾತಾಡಲ್ಲಪ್ಪ ಸಾಕಾಗಿದೆ ನಿಮ್ಗೆ ಎಷ್ಟೋ ಸಲ ನಾವು ಕೇಳಿ ಕೇಳಿಬಿಟ್ಟಿದ್ವಿ ನಾವು ಹೇಳ್ಬಿಟ್ಟಿದ್ರು ಅದ್ರ ಬಗ್ಗೆ ನಾನು ಮಾತಾಡಲ್ಲ ಯಾರು ಅವ್ರಲ್ಲಿ ಅವ್ರ ಡೆಡ್ ಲೈನ್ ರೀ ಮಾಡ್ತೊಂಡು ಊ ಆರ್ ದೋಸ್ ಪೀಪಲ್ ಟಿ ಡೆಡ್ ಲೈನ್ ಅವ್ರಿಗೆ ಕೇಳ್ಬೇಕು ನೀವು ಅವ್ರಿಗೆ ಭಯ ಇದೆ ನೆಕ್ಸ್ಟ್ ಪ್ರಧಾನಮಂತ್ರಿ ಗಡ್ಕರೆ ಆಗ್ಬಿಡ್ತಾರೆ ಅಂತ ಅವ್ರಿಗೆ ಭಯ ಇದೆ ಪ್ರಧಾನಮಂತ್ರಿ ಗಡ್ಕಡೆ ಆಗ್ಬಿಡ್ತಾರೆ ಅಂತ ಭಯ ಇದೆ ಯಾಕಂದ್ರೆ ಅಗ್ಲಾರ ಬರೀ ಮೋದಿ ಫೋಟೋನ ಹಾಕ್ಯಾರ ಇಷ್ಟು ವರ್ಷ ನೋಡ್ರಿ ಅವಾಗೆಲ್ಲ ವಾಜಪೇಯಿ ಬಗ್ಗೆ ಬಹಳ ಗೌರವ ಇತ್ತು ಅಡ್ವಾಣಿ ಪಿತಾಮ ಇದ್ದರು ಅವರೆಲ್ಲ ಬಿಟ್ಬಿಟ್ರು ಬಿಜೆಪಿಯವ್ರೇನಂದ್ರೆ ಯಾರು ಪಿಕ್ಚರ್ ಹಿಡಿತತ್ ನೋಡ್ತಾರೆ ಯಾರು ಪಿಕ್ಚರ್ ಹಿಡಿತತ್ತು ಅವ್ರ ಪಿಕ್ಚರೇ ಫೋಟೋ ಅವ್ರದು ಅಲ್ಲೆಲ್ಲ ಹೋಗ್ಬಿಟ್ಟು ಅವಾಗ ಪಿತಾಮ ಭೀಷ್ಮ ಅವಾಗೆಲ್ಲ ಅಣ್ಣ ತಮ್ಮರು ಅವರೆಲ್ಲ ಏನು ಯಾರ್ದು ಪಿಕ್ಚರ್ ಇಡ್ತಿತ್ತು ಅವ್ರದ್ದು ಈಗ ನಾ ಭಯ ಇದೆ ಅವರಿಗೆ ಮೋದಿ ಸಾಹೇಬ್ರದ್ದು ಪಿಕ್ಚರ್ ಮುಗಿಯೋಕ್ಕೆ ಬಂದ್ಬಿಟ್ಟಿದೆ ಅದಕ್ಕಾಗಿ ಭಯ ಇದೆ ಅದಕ್ಕೆ ಘಡ್ಕರ್ ಆಗಿಬಿಟ್ರೆ ಹೆಂಗಂತ ಅವ್ರ ಫೋಟೋ ಇಲ್ಲಿ ಹಾಕಿಲ್ಲ ಅವ್ರು ಯಾರು ಫೋಟೋ ಹಾಕಲ್ಲ ಮೋದಿ ಸಾಹೇಬ್ರದ್ದು ಬಿಟ್ಟರೆ ಯಾರು ಫೋಟೋ ಹಾಕಲ್ಲ ಇತಿಹಾಸ ವರ್ಷದಿಂದ ಯಾರು ಪಾರ್ಟಿ ಕಟ್ಟೋರಲ್ಲ ಹೋಗ್ಬಿಟ್ರು ಈಗ ಬಂದು ಒನ್ ಫೋಟೋ ಆಮೇಲೆ ಮೂವತ್ತ್ಮೂರು ಕೋಟಿ ದೇವ್ರದಾರ ಯಾವಲ್ಲ ಒಂದೇ ದೇವ್ರು ನಮ್ಮ ದೇಶದಾಗ ಇರೋದು ಈಗ ಸದ್ಯಕ್ಕೆ ನಿಮಗೆ ಗೊತ್ತಲ್ಲ ನೀವು ಯಾರು ದೇವ್ರ ಅನ್ಕಂತೀರಿ ಅವರು ನಿಮ್ಮ ದೇವರು ಬಿಜೆಪಿಯವ್ರು ಮೋದಿನೇ ಅನ್ಕೋಳೋದು ಯಾಕಂದ್ರೆ ರಾಮನ್ ರಾಮನ್ಕಿನ ದೊಡ್ಡ ಫೋಟೋ ಹಾಕ್ಬಿಟ್ರಲ್ಲ ಜನ ಒಪ್ಕೊಂಡ್ರಲ್ಲ ನೀವು ಒಪ್ಕೊಂಡ್ರಲ್ಲ ನಾವು ಹಂಗೈತೆ ರಾಮ ಮೂರಡಿ ಮೋದಿ ಸಾಹೇಬ್ರ ಆರಡಿ ರಾಮ ದೇವ್ರು ಮೂರಡಿ ಮೋದಿ ಆರಡಿ ತೋರಿಸ್ಬಿಟ್ರಲ್ಲ ಈ ದೇಶದಲ್ಲಿ ನೀವೇ ಟಿವಿಯಾಗೆಲ್ಲ ತೋರ್ಸಿರಲ್ರಿ ಎಲ್ಲ ಕಡೆ ನೋಡಿ ನಾವು ಕೂಡ ಮತ್ತೆ ಯಾರು ದೊಡ್ಡವರು ಈ ದೇಶದಲ್ಲಿ ರಾಮ ದೇವ್ರಕಿನ ಮೋದಿ ಸಾಹೇಬ್ರೇ ಅಂತ ತೋರಿಸ್ಬಿಟ್ರು ಇಂತ ನೀವು ಯಾರು ಬಿಜೆಪಿ ಕೇಳಂಗಿಲ್ಲ ಪ್ರಶ್ನೆ ಕೇಳ್ರಿ ಫಸ್ಟ್ ಹೋಗಿ ಆಯ್ತ್ರಿ ನಮಾಜ್ ಕೇಳೋಣಂತೆ ನೀವ್ ಹೇಳ್ರಿ ರಾಮನ್ ಫೋಟೋಕಿನ ಬ್ಯಾನರ್ಗಳಲ್ಲಿ ಆಮೇಲೆ ರಾಮನ್ನ ಕೈಗಿಡ್ಕೊಂಡು ಮೋದಿ ಸಾಹೇಬ್ರ ಕರ್ಕೊಂಡು ಹೋಗ್ತದ ದಾರಿ ಗುರ್ತಿಲ್ಲ ರಾಮಗೆ ಇವರು ಬಳ್ಳುಡ್ಕೊಂಡು ಮೋದಿ ಸಾಹೇಬ್ರ ಕರ್ಕೊಂಡು ಹೋಗ್ತಾರೆ ರಾಮಗೆ ಇದು ಒಪ್ಪೋದಾ ನೀವು ನಡಿತದ ಪಿಕ್ಚರು ಪಿಚರ್ ನಡೀತತ್ತಲ್ಲ ರೀ ನಡೀತಾ ಇದೆ ಪಿಕ್ಚರ್ ನಡೆಯವ್ರಿ ನಡೆಸೋದು ಅದಾದ್ಮೇಲೆ ನೋಡ್ರಿ ಇನ್ನು ಐದು ವರ್ಷ ಆದ್ಮೇಲೆ ಇವೆ ಇವು ಟರ್ನ್ಗಳು ಹೆಂಗಿರ್ತವೆ ಎಲ್ಲ ಇದಾವೆ ಏನೇನು ಮಾತಾಡಿದ್ರಿ ದೇಶದಲ್ಲಿ ಎಲ್ಲ ಆಗಿರ್ತದೆ ಮುಂದೆ ಚೆಕ್ ಮಾಡಿ ನೋಡೋಣ ಅಲ್ಲ ಅಶೋಕ್ ಅಣ್ಣವ್ರು ಮಾಡೋದು ಸರಿ ಇದೆ ಮತ್ತೆ ಈಗ ಉಗ್ರರು ಒಳಗೆ ಬಂದು ಲಾಸ್ಟ್ ಮಾಡಲ್ಲ ಅದ್ರ ಬಗ್ಗೆ ಏನಂತ ಸುಮ್ಮನೆ ಏನು ಮಾತಾಡಿದ್ರಿ ಯಾರ ರೀ ಯಾವ ಸರ್ಕಾರಗಳು ಎದಕ್ಕೆ ರೀ ಮಾಡ್ತದೆ ಆ ಎನಿ ಗೋರ್ಮೆಂಟ್ ಅಂದರೆ ಸಿದ್ದರಾಮಯ್ಯ ಗೌರ್ಮೆಂಟು ಸಿದ್ದರಾಮಯ್ಯ ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ ಪರಮೇಶ್ವರ್ ಸಾಹೇಬ್ರ ಹೋಗಿ ಪ್ರೋತ್ಸಾಹ ಕೊಡ್ಬೋದು ಏನು ಆಯ್ತು ಪ್ರೋತ್ಸಾಹ ಕೊಟ್ರೆ ನಮಗೆ ಏನಾಗ್ತದೆ ನಮಗೆ ಏನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ ಆಯ್ತು ಸರ್ ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತಂತ ಕೇಳಬೇಕು ಏನು ಅನುಕೂಲ ಆಗುತ್ತಂತೆ ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ ನಾವು ಪ್ರೋತ್ಸಾಹ ಕೊಟ್ಟಿರ್ದೇ ನಾವು ವಿಟ್ನೆಸ್ ಇದೆಯಾ ಆನ್ ವಾಟ್ ಬೇಸಸ್ ಈ ಸ್ಟೆಲಿಂಗ್ ಮತ್ತೆ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ ಅಕೊಂಡ್ ಅವ್ರು ಕೊಟ್ರ ಅಂತ ಪ್ರೋತ್ಸಾಹ ಈಗ ಹಾಗೆಲ್ಲ ರೀ ಬ್ಲೇಮಿಂಗ್ ಸಸ್ ಥಿಂಗ್ಸ್ ಅಸ್ ನೋ ಬೇಸ್ ಈ ತರದ ಎಲ್ಲ ಒಂದು ಜಾಗದ ಈ ಥರ ಸ್ಟಾಪ್ ಮಾಡ್ಬೇಕು ವಿ ಶುಡ್ ಗೋ ಟು ಯುನೋ ಸಮ್ ಸಾರ್ಟ್ ಆಫ್ ಅ ಫ್ಯೂಚರಿಸ್ಟಿಕ್ ಆಗಿ ಯಂಗರ್ ಜನ್ರೇಷನ್ಗೆ ಏನಾರೋ ಹೊಸದಾಗಿ ಏನಾರೋ ಹೇಳ್ತಕ್ಕಂಥ ರಾಜಕೀಯ ಆಗಬೇಕು ಸುಮ್ಮನೆ ಏನೋ ಮೀಡಿಯಾ ಐತಿ ಹೇಳ್ಬಾರ್ದಾ ಮತ್ತೆ ಈ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ ಈಗ ಈ ಪ್ರಧಾನಮಂತ್ರಿ ಅಂತ ಕೊಡೋದು ಅಲ್ಲಿ ರೆಡ್ ಫೋರ್ಟ್ ಆಗೈತೆ ಹಾ ಮೊನ್ನೆ ಪೆಲ್ಗಾಮ್ ಆಯ್ತು ಪೆಲ್ಗಾಮ್ನ ಕೂಡ ಏನೋ ಪುಸ್ತಂಡ್ ಟುಸ್ ಅಂದಿಲ್ಲ ಪೆಲ್ಗಾಮ್ ಮುಗೀತು ಪುಲ್ವಾಮಾ ಮುಗೀತು ರೆಡ್ ಫೋರ್ಟ್ ಮುಗೀತು ಈಗ ಯಾರು ಅವ್ರು ರಾಜೀನಾಮೆ ಅಂತ ರಾಜೀನಾಮೆ ಯಾರು ಬ್ಯಾಡಂತ ಈ ಕೊಡೋದು ಅವರು ಸಿಎಂ ಯಾಕೆ ರಾಜೀನಾಮೆ ಕೊಡ್ಬೇಕಂತ ಇದು ಕೊಡ್ಬೇಕು ಸಿಎಂ ರಾಜೀನಾಮೆ ಏನ್ ಮಾತಾಡ್ತಾರ್ರಿ ಅದ್ರ ಬಗ್ಗೆ ನಾನು ಮಾತಾಡಲ್ಲಪ್ಪ ಸಾಕಾಗಿದೆ ನಿಮಗೆ ಎಷ್ಟೋ ಸಲ ನಾವು ಕೇಳಿ ಕೇಳಿಬಿಟ್ಟಿದ್ವಿ ನಾವು ಹೇಳ್ಬಿಟ್ಟಿದ್ದು ಅದ್ರ ಬಗ್ಗೆ ನಾನು ಮಾತಾಡಲ್ಲ ಯಾರು ಅವ್ರ ಅಲ್ಲಿ ಅವ್ರ ಡೆಡ್ಲೈನ್ ನಾವೇನ್ರಿ ಮೇಡಮ್ ತಗೊಂಡು ಓ ಆರ್ ದೋಸ್ ಪೀಪಲ್ ಡಿನ್ ಅವ್ರಿಗೆ ಕೇಳಬೇಕು ನೀವು ಅವ್ರಿಗೆ ಭಯ ಇದೆ ನೆಕ್ಸ್ಟ್ ಪ್ರಧಾನಮಂತ್ರಿ ಗಡ್ಕರೆ ಅಂತ ಅವ್ರಿಗೆ ಭಯ ಇದೆ ಪ್ರಧಾನಮಂತ್ರಿ ಗಡ್ಕಡೆ ಆಗ್ಬಿಡ್ತಾರೆ ಅಂತ ಭಯ ಇದೆ ಯಾಕಂದ್ರೆ ಅಗ್ಲಾರ ಬರೇ ಮೋದಿ ಫೋಟೋ ಹಾಕಿದ್ದಾರೆ ಇಷ್ಟು ವರ್ಷ ನೋಡ್ರಿ ಅವಾಗೆಲ್ಲ ವಾಜಪೇಯಿ ಬಗ್ಗೆ ಬಹಳ ಗೌರವ ಇತ್ತು ಅಡ್ವಾಣಿ ಪಿತಾಮ ಭೀಷ್ಮ ಅಂತಿದ್ರು ಅವರೆಲ್ಲ ಬಿಟ್ಬಿಟ್ರು ಬಿಜೆಪಿಯವ್ರು ಏನಂದ್ರೆ ಯಾರು ಪಿಕ್ಚರ್ ಹಿಡಿತದ ನೋಡ್ತಾರೆ ಯಾರು ಪಿಕ್ಚರ್ ಹಿಡಿತೈತೆ ಅವ್ರ ಪಿಕ್ಚರೇ ಫೋಟೋ ಅವ್ರದು ಅಲ್ಲೆಲ್ಲ ಹೋಗ್ಬಿಟ್ಟು ಅವಾಗ ಪಿತಾಮ ಭೀಷ್ಮು ಅವಾಗೆಲ್ಲ ಅಣ್ಣ ತಮ್ಮರು ಅವರೆಲ್ಲ ಏನು ಯಾರ್ದು ಪಿಚ್ಚರ್ ಹಿಡಿತು ಅವ್ರದ್ದು ಹಿಡಿದ್ರು ಈಗ ನಾ ಭಯ ಇದೆ ಅವರಿಗೆ ಮೋದಿ ಸಾಹೇಬ್ರದ್ದು ಪಿಚ್ಚರ್ ಮುಗಿಯಕ್ಕೆ ಬಂದ್ಬಿಟ್ಟಿದೆ ಅದಕ್ಕಾಗಿ ಭಯ ಇದೆ ಅದಕ್ಕೆ ಘಟಕರಾಗ್ಬಿಟ್ರೆ ಹೆಂಗಂತ ಅವ್ರ ಫೋಟೋ ಇಲ್ಲಿ ಹಾಕಿಲ್ಲ ಅವ್ರು ಯಾರ್ದು ಫೋಟೋ ಹಾಕಲ್ಲ ಮೋದಿ ಸಾಹಿಬ್ರದ್ದು ಬಿಟ್ಟರೆ ಯಾರು ಫೋಟೋ ಹಾಕಲ್ಲ ಇತಿಹಾಸ ವರ್ಷದಿಂದ ಯಾರ್ಯಾರು ಪಾರ್ಟಿ ಕಟ್ಟೋರೆಲ್ಲ ಹೋಗ್ಬಿಟ್ರು ಈಗ ಬಂದು ಒಂದು ಫೋಟೋ ಆಮೇಲೆ ಮೂವತ್ತ್ ಮೂರು ಕೋಟಿ ಅದರ ಯಾವಲ್ಲ ಒಂದೇ ದೇವ್ರು ನಮ್ಮ ದೇಶದಾಗ ಇರೋದೀಗ ಸದ್ಯಕ್ಕೆ ನಿಮಗೆ ಗೊತ್ತಲ್ಲ ನೀವು ಯಾರನ್ನ ದೇವ್ರ ಅನ್ಕಂತೀರ ಅವ್ರು ನಿಮ್ಮ ದೇವ್ರು ಬಿಜೆಪಿಯವ್ರು ಮೋದಿನ ಅನ್ಕೋಳೋದು ಯಾಕಂದ್ರೆ ರಾಮನ್ ರಾಮನ್ಕಿನ ದೊಡ್ಡ ಫೋಟೋ ಹಾಕ್ಬಿಟ್ರಲ್ಲ ಜನ ಒಪ್ಪಿಕೊಂಡ್ರಲ್ಲ ನೀವು ಒಪ್ಪಿಕೊಂಡ್ರಲ್ಲ ನಾವು ಒಪ್ಪಿಕೊಂಡ್ಬಿಟ್ಟಿವಲ್ಲ ಹಂಗೈತೆ ರಾಮ ಮೂರಡಿ ಮೋದಿ ಸಾಹೇಬ್ರ ಆರಡಿ ರಾಮ ದೇವರು ಮೂರಡಿ ಮೋದಿ ಆರಡಿ ತೋರಿಸ್ಬಿಟ್ರಲ್ಲ ಈ ದೇಶದಲ್ಲಿ ನೀವೇ ಟಿವಿಯಾಗೆಲ್ಲ ತೋರಿಸಿರಲ್ರಿ ಎಲ್ಲ ಕಡೆ ನೋಡಿ ನಾವು ಕೂಡ ಮತ್ತೆ ಯಾರು ದೊಡ್ಡವರು ಈ ದೇಶದಲ್ಲಿ ರಾಮದೇವ್ರಿಗಿನ್ನ ಮೋದಿ ಸಾಹೇಬ್ರೆ ದೊಡ್ಡವರು ಅಂತ ತೋರಿಸ್ಬಿಟ್ರು ಇಂತ ಇಂಥವು ನೀವು ಯಾರು ಬಿಜೆಪಿ ಕೇಳಂಗಿಲ್ಲ ಪ್ರಶ್ನೆ ಕೇಳ್ರಿ ಫಸ್ಟ್ ಹೋಗಿ ಆಯ್ತು ರೀ ನಮಾಜ್ ಕೇಳೋಣಂತೆ ನೀವ್ ಹೇಳ್ರಿ ರಾಮನ್ದು ಫೋಟೋಕಿನ ಬ್ಯಾನರ್ಗಳಲ್ಲಿ ಆಮೇಲೆ ರಾಮನ್ನ ಹಿಡ್ಕೊಂಡು ಮೋದಿ ಸಾಹೇಬ್ರ ಕರ್ಕೊಂಡು ಹೋಗ್ತದಾರ ಕಾರ್ಯ ಗುರ್ತಲ್ಲ ರಾಮಾಗ ಇವರು ಬಳ್ಳ ಹಿಡ್ಕಂಡು ಮೋದಿ ಸಾಹೇಬ್ರ ಕರ್ಕೊಂಡು ಹೋಗ್ತದೆ ರಾಮಾಗ ಇದು ಒಪ್ಪೋದಾ ನೀವು ನಡಿತದ ಪಿಕ್ಚರ್ ಪಿಚ್ಚರ್ ನಡೀತಲ್ರಿ ನಡೀತದೆ ಪಿಚರ್ ನಡೆಯವ್ರಿ ನಡೆಸೋದು ಅದಾದ್ಮೇಲೆ ನೋಡಿ ಇನ್ನ ಐದು ವರ್ಷ ಆದ್ಮೇಲೆ ಇವೆ ಟರ್ನ್ ಗಳು ಹೆಂಗಿರ್ತಾವೆ ಎಲ್ಲ ಇದಾವೆ ಏನೇನು ಮಾತಾಡಿದ್ರೆ ದೇಶದಲ್ಲೆಲ್ಲ ರೆಕಾರ್ಡ್ ಇರ್ತದೆ ಮುಂದೆ ಚೆಕ್ ಮಾಡಿ ನೋಡೋಣ